ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇವತ್ತಿನ Karimani ಸಂಚಿಕೆಯ ಧಾರಾವಾಹಿ ಏನಾಯಿತು ಎಂದು ನೋಡೋಣ. ಕರ್ಣನು ಭರತನ ಹತ್ರ ಮಾತಾಡಿ ಮಾತಾಡಿ ಸಾಹಿತ್ಯ ಬಗ್ಗೆ ಮೇಲೆ ಬರುತ್ತಾನೆ. ಮೇಲೆ ಬಂದು ರೂಮಿಗೆ ಹೋಗುವಾಗ ಭರತನು ಕರ್ಣನನ್ನು ಕೇಳುತ್ತಾನೆ, ನೀನು ಸಾಹಿತ್ಯನ ಹತ್ರ ಸಮಾಧಾನದಿಂದ ಮಾತಾಡಬೇಕಿತ್ತು, ಆದರೆ ನೀನೇನಕ್ಕೆ ಅವರಿಗೆ ಕೋಪ ಬರುವಂತೆ ಮಾತನಾಡುತ್ತಿದ್ದೀಯಾ ಅಣ್ಣ ಎಂದು ಕೇಳುತ್ತಾನೆ. ಆಗ ಕರ್ಣ ಹೇಳುತ್ತಾನೆ, ಸಾಹಿತ್ಯನನ್ನು ಹೇಗೆ ಸರಿ ಮಾಡಬೇಕೆಂದು ನನಗೆ ಗೊತ್ತು ಭರತ. ಸಾಹಿತ್ಯದ ಗುಣಲಕ್ಷಣಗಳು ಹೇಗೆ ಅನ್ನೋದು ನಂಗೆ ಗೊತ್ತು. ಅವು ಎರಡು ದಾರಿ ಇದೆ, ಒಂದು ಪ್ರೀತಿಯಿಂದ ಹೋಗಬೇಕು, ಒಂದು ದ್ವೇಷದಿಂದ ಹೋಗಬೇಕು. ಪ್ರೀತಿಯಿಂದ ಹೋದರೆ ಅವರು ಸರಿ ಹೋಗುವುದಿಲ್ಲ. ಹಾಗಾಗಿ ನಾನು ದ್ವೇಷದ ಮೂಲಕವೇ ಹೋಗಬೇಕು. ದ್ವೇಷದಿಂದ ಅವರಿಗೆ ಹತ್ತಿರವಾಗಬೇಕು, ಕೋಪ ಭರಿಸಬೇಕು. ಆ ಕೋಪದಿಂದ ಅವರ ಮನಸ್ಸಿನಲ್ಲಿರೋ ಎಲ್ಲ ದುಃಖಗಳನ್ನು ಹೊರಗೆ ಹಾಕಬೇಕು. ಆವಾಗಲೇ ಸಾಹಿತ್ಯ ಮೊದಲಿನ ಥರ ಆಗುವುದು ಎಂದು ಭರತನ ಹತ್ರ ಹೇಳಿ ಹೊರಡುತ್ತಾನೆ. ಭರತ ಇದ್ರ ಬಗ್ಗೆ ಯೋಚಿಸುತ್ತಾ ನಿಲ್ಲುತ್ತಾನೆ. ಅವನಿಗೆ ಏನು ಮಾಡಬೇಕು, ಅಣ್ಣ ತಗೊಂಡಿದ್ದ ನಿರ್ಧಾರವು ಸರಿಯೋ ತಪ್ಪೋ ಎಂದು ಗೊತ್ತಿರುವುದಿಲ್ಲ. ರಾತ್ರಿಯಾಗುತ್ತದೆ. ರಾತ್ರಿಯಾದ ನಂತರ ಸಾಹಿತ್ಯಳು ರೂಮಿನಲ್ಲಿ ಒಬ್ಬಳೇ ಕೂತಿರುತ್ತಾಳೆ, ಯೋಚಿಸುತ್ತಾ ಕೂತಿರುತ್ತಾಳೆ. ಇದನ್ನು ನೋಡಲು ಕರ್ಣ ಬರುತ್ತಾನೆ. ಕರ್ಣ ಬಂದು ಅವನು ಏನೂ ಮಾಡಲೇ ಇಲ್ಲ ಎಂದು ಆಗುವ ಹಾಗೆ ಬಂದು ಹಾಸಿಗೆ ಮೇಲೆ ಮಲಗುತ್ತಾನೆ. ಮಲಗೋಕೆ ಬಂದಾಗ ಸಾಹಿತ್ಯ ಹೇಳುತ್ತಾಳೆ, ನೀವ್ಯಾಕೆ ಇಲ್ಲಿಗೆ ಬಂದ್ರಿ ಅಂತ. ಕರ್ಣ ಹೇಳುತ್ತಾನೆ, ಇದು ನಂದೇ ಮನೆ, ಇದು ನನ್ನ ರೂಮು, ನನ್ನ ರೂಮ್ ಬಂದು ನಾನು ಮಲಗಲು ಬೇರೆಯವ್ರಿಗೆ ಯಾರಿಗೆ ಪರ್ಮಿಷನ್ ತಗೋಬೇಕು ಎಂದು ಸಾಹಿತ್ಯಳಿಗೆ ಪ್ರಶ್ನಿಸುತ್ತಾನೆ. ಸಾಹಿತ್ಯ ಅದಕ್ಕೆ ಹೇಳುತ್ತಾಳೆ, ಅದು ಮುಂಚೆ, ಈಗಲ್ಲ, ಈಗ ನಾನು ಈ ರೂಮಲ್ಲಿ ಇದ್ದೀನಿ ಅಂತ ಮೇಲೆ ನೀವು ಇಲ್ಲಿಗೆ ಬರಬಾರದು ಎಂದು ಹೇಳುತ್ತಾಳೆ. ಕರ್ಣ ಹೇಳುತ್ತಾನೆ, ನಾನು ಇಲ್ಲಿಗೆ ಬರದಲ್ಲಿ ಇನ್ನೆಲ್ಲಿಗೆ ಹೋಗಬೇಕು ಎಂದು ಕರ್ಣ ಹೇಳುತ್ತಾನೆ. ಆಗ ಸಾಹಿತ್ಯ ಹೇಳುತ್ತಾಳೆ, ನೀವು ನಿನ್ನೆ ಹೊರಗೆ ಮಲಗಿದ್ದಾರಲ್ಲ, ಅಲ್ಲೇ ಹೋಗಿ ಮಲಗಿ ಇವತ್ತು ಕೂಡ ಅಂತ ಹೇಳುತ್ತಾಳೆ. ಆದರೆ ಕರ್ಣ ಹೋಗಲು ತಯಾರಿರುವುದಿಲ್ಲ. ಸಾಹಿತ್ಯ ಅದನ್ನು ಕೇಳಿ ನಾನು ಏನು ಹೇಳಬೇಕೆಂದು ಗೊತ್ತಾಗುವುದಿಲ್ಲ. ಸಾಹಿತ್ಯ ಕರ್ಣನಿಗೆ, ನೀವು ಇಲ್ಲಿದ್ದರೆ ನಾನಿಲ್ಲಿ ಇರುವುದಿಲ್ಲ ಎಂದು ಹೇಳುತ್ತಾಳೆ. ಅದಕ್ಕೆ ಸಾಹಿತ್ಯ ಹೇಳುವುದನ್ನು ಕರ್ಣನ ಉತ್ತರ, ನೀವು ಇಲ್ಲೇ ಇರಬೇಕು, ನಾನು ಹೊರಗೆ ಹೋಗಿ ಮಲಗಿದರೆ ಮನೆಯವರಿಗೆ ಗೊತ್ತಾಗುತ್ತದೆ ಇವರಿಬ್ಬರು ಯಾಕೆ ಹಿಂಗೆ ಆಡುತ್ತಿದ್ದಾರೆ ಎಂದು. ನೀವು ಹಿಂಗೆ ಬಾಯಿನ ವಟ ವಟ ಎಂದು ಮಾತನಾಡುತ್ತಿದ್ದರೆ ನಾನು ಹೇಗೆ ಮಲಗುವುದು, ನಾನು ಮಲಗಬೇಕು, ನನಗೆ ನಿದ್ದೆ ಬರುತ್ತಿದೆ ಎಂದು ಕರ್ಣ ಹೇಳುತ್ತಾನೆ. ಸಾಹಿತ್ಯ ಹೇಳುತ್ತಾನೆ, ನಿಮ್ಗೆ ಹೇಳೋದು ಅರ್ಥವಾಗುತ್ತಿಲ್ಲವಾ? ನೀವಿದ್ದರೆ ನನಗೆ ಇಲ್ಲಿ ಇರುವುದಕ್ಕಾಗಲ್ಲ, ನೀವಿದ್ದರೆ ನಾನಿಲ್ಲಿ ಮಲಗುವುದಕ್ಕಾಗಲ್ಲ, ನೀವು ಎಲ್ಲಿಗೂ ಯಾರ್ದೋ ರೂಮಿಗೆ ಬಂದು ಮಲಗೋದು ಹೇಗೆ, ಎಷ್ಟು ಮಟ್ಟಿಗೆ ಸರಿ ಇರುತ್ತೆ? ನೀವೇನೂ ತಪ್ಪೇ ಮಾಡಿಲ್ಲ ಅನ್ನೋರ ಥರ ಆಡಬೇಡಿ ಕರ್ಣ, ನೀವು ಮಾಡುತ್ತಿರೋ ತಪ್ಪು ಎಂದು ಹೇಳುತ್ತಾಳೆ. ಆದರೂ ಕರ್ಣನು ಕೇಳದಲ್ಲೇ ಮಲಗುತ್ತಾನೆ.
ಮಲಗುವಂತೆ ನಾಟಕವಾಡುತ್ತಾನೆ. ಅವಳಿಗೆ ಕೋಪ ಭರಿಸಬೇಕು ಎನ್ನೋ ಒಂದೇ ಉದ್ದೇಶದಿಂದ ಕರ್ಣನು ಹೀಗೆಲ್ಲ ಮಾಡುತ್ತಿರುತ್ತಾನೆ. ಕರ್ಣ ಕಣ್ಣನ್ನು ಬಿಟ್ಟುಕೊಂಡು ಅವಳು ಸಾಹಿತ್ಯ ಮಾತನಾಡುವುದನ್ನು ಕೇಳಿಸಿಕೊಳ್ಳುತ್ತಿರುತ್ತಾನೆ. ಅವಳು ಮಾತನಾಡುತ್ತಿರುತ್ತಾಳೆ, ನೀವು ಹೋಗಿ ಇಲ್ಲಿರಬೇಡಿ ಎಂದು ಹೇಳುತ್ತಿರುತ್ತಾಳೆ. ಆದರೆ ಕರ್ಣ ಅದನ್ನು ಕೇಳಿಸಿಕೊಂಡರೂ ಕೇಳಿಸದಿರದಂತೆ ಇರುತ್ತಾನೆ. ಇಲ್ಲಿ ಸಾಹಿತ್ಯಳ ಚಿಕ್ಕಪ್ಪ ಕುಡಿಯಲು ತೆಗೆದುಕೊಳ್ಳುತ್ತಾನೆ. ಆಗ ಸಾಹಿತ್ಯ ತಾತ ಬಂದು ನೀನು ಕುಡಿಯಬೇಡ ಎಂದು ಹೇಳುತ್ತಾರೆ. ಅದಕ್ಕೆ ಆವಾಗ ಚಿಕ್ಕಪ್ಪ ಹೇಳುತ್ತಾನೆ, ನಾನು ಕುಡಿಯಬೇಕು, ಅವನು ಬಂದು ಬೆಳಗ್ಗೆ ಏನೇನೆಲ್ಲ ಮಾತಾಡಿ ಹೋಗಿದ್ದಾನೆ, ಅವನ ಮಾತುಗಳನ್ನೆಲ್ಲ ಕೇಳಿದರೆ ನನಗೆ ತಲೆ ಕೆಡುತ್ತಿದೆ ಎಂದು ಹೇಳುತ್ತಾನೆ. ಅದೇ ಸಾಹಿತ್ಯ ತಾತ ಹೇಳುತ್ತಾರೆ, ನೀನು ಹಿಂಗೆ ಕುಡಿತಾ ಕೂತರೆ, ನನ್ನ ಮಾತು ಕೇಳದಿದ್ದರೆ ನಾನು ಕರ್ಣನಿಗೆ ಹೇಳಬೇಕಾಗತ್ತೆ ಎಂದು ಹೇಳುತ್ತಾನೆ. ಅಲ್ಲಿಗೆ ಸಾಹಿತ್ಯಳ ಅತ್ತೆ ಬರುತ್ತಾಳೆ, ಸಾಹಿತ್ಯ ಚಿಕ್ಕಮ್ಮ ಬರುತ್ತಾಳೆ. ಚಿಕ್ಕಮ್ಮನೂ ಅದನ್ನೇ ಹೇಳುತ್ತಾಳೆ, ನೀವ್ಯಾಕೆ ಕರ್ಣ ಕರ್ಣ ಎಂದು ಜಪಿಸುತ್ತಿದ್ದೀರಾ, ಇಲ್ಲಿ ಇರುವುದು ನಿಮ್ಮ ಸ್ವಂತ ಮಗ, ನಿಮ್ಮ ಸ್ವಂತ ಮಗನನ್ನು ಬಿಟ್ಟು ಅವನ ಕರ್ಣನ ಬಗ್ಗೆ ಮಾತನಾಡುತ್ತಿದ್ದರಲ್ಲಿ ಇದು ಸರಿಯಾ ಅಂತ ಕೇಳುತ್ತಾಳೆ. ಆದರೆ ತಾತನು ಹೇಳುತ್ತಾನೆ, ಅವನು ಕರ್ಣ ಅಲ್ಲ, ಈ ಮನೆ ಅಳಿಯ ಎಂದು ಹೇಳುತ್ತಾರೆ. ಕರ್ಣನು ಮಲಗುವಂತೆ ನಾಟಕವಾಡುತ್ತಿರುತ್ತಾನೆ. ಸಾಹಿತ್ಯ ಪದೇ ಪದೇ ಹೇಳುತ್ತಿರುತ್ತಾಳೆ, ನೀವು ಇಲ್ಲಿಂದ ಹೋಗಿ, ಇಲ್ಲದಿದ್ದರೆ ನಾನು ಸುಮ್ಮನೆ ಇರುವುದಿಲ್ಲ ಎಂದು ದಿಂಬನ್ನು ಎಸೆಯುತ್ತಾಳೆ, ಬೆಡ್ಶೀಟನ್ನು ಎಸೆಯುತ್ತಾಳೆ. ಆದರೂ ಕರ್ಣ ಎದ್ದೇಳುವುದಿಲ್ಲ. ಎದ್ದು ನಿಂತು ಹೇಳುತ್ತಾನೆ, ನೀವು ಹೀಗೆ ಆಡಿದರೆ ಹೇಗೆ ಮಲಗುವುದು? ಈಗ ಇಬ್ಬರು ಒಂದು ನಿರ್ಧಾರಕ್ಕೆ ಬರೋಣ. ನಾನು ಹೊರಗಡೆ ಹೋಗಿ ಮಲಗುವುದಕ್ಕೆ ಅಸಾಧ್ಯ, ಸೊ ನಾನು ಇಲ್ಲೇ ಮಲಗುತ್ತೇನೆ ಎಂದು ಹೇಳುತ್ತಾನೆ. ಇಲ್ಲೇ ಮಲಗುವುದಾದರೆ ಒಂದು ಪರಿಹಾರ ನನ್ನ ಹತ್ರ ಇದೆ, ಇದಕ್ಕೆ ನೀವು ಒಪ್ಕೊಳ್ಳೋದಾದರೆ ಮಾತ್ರ ನಾನು ಇದನ್ನು ಮಾಡುವುದು ಎಂದು ಕರ್ಣ ಹೇಳುತ್ತಾನೆ. ಸಾಹಿತ್ಯ ಅದೆಲ್ಲ ಆಗುವುದಿಲ್ಲ, ನೀವು ಈ ರೂಮಿನಲ್ಲಿ ಇರಬಾರದು, ನೀವು ಹೋಗಬೇಕೆಂದು ಹೇಳುತ್ತಾನೆ. ಆದರೂ ಅವನು ಕೇಳದೆ ಅವಳಿಗೆ ಕೋಪ ಭರಿಸುತ್ತಾನೇ ಇರುತ್ತಾನೆ. ಅವನು ಬೆಡ್ಡಿನ ಮೇಲೆ ರಂಗನಾಥನ ಥರ ಮಲಗಿಕೊಂಡು ಅವಳ ಮುಂದೆ ಪೋಸನ್ನು ಕೊಡುತ್ತಿರುತ್ತಾನೆ. ಆದರೆ ಅದನ್ನೆಲ್ಲ ನೋಡುತ್ತಾ ಸಾಹಿತ್ಯ, ಇವರು ಏನಕ್ಕೆ ಹಿಂಗೆ ಮಾಮೂಲಿಯಾಗಿ ಆಡುತ್ತಿದ್ದಾರೆ, ನಾವೆಂಥ ಪರಿಸ್ಥಿತಿಯಲ್ಲಿದ್ದೀವಿ, ನನ್ನ ಮನಸ್ಥಿತಿ ಏನೆಂದು ಅರಿಯದೆ ಇವ್ರಿಗೆ ಮಾಡುತ್ತಿರೋದು ಸರಿಯಲ್ಲ ಎಂದು ಸಿಟ್ಟು ಮಾಡಿಕೊಳ್ಳುತ್ತಾಳೆ. ಆದರೂ ಕರ್ಣ ಅದೇ ಸ್ವರೂಪದಲ್ಲೇ ಇರುತ್ತಾನೆ. ಅದೇ ಹಾಸಿಗೆ ಮೇಲೆ ಮಲಗುತ್ತಾ ನಗಾಡುತ್ತಾ ಸಾಹಿತ್ಯಳನ್ನು ನೋಡುತ್ತಿರುತ್ತಾನೆ. ಅದಕ್ಕೆ ಪರಿಹಾರ ಏನು ಮಾಡಬೇಕು, ನನ್ನ ಹತ್ರ ಒಂದು ಪರಿಹಾರ ಇದೆ ಅಂದ್ರಲ್ಲ, ಅದೇನು ಹೇಳಿ ಎಂದು ಸಾಹಿತ್ಯ ಕೇಳುತ್ತಾಳೆ. ಆಗ ಕರ್ಣ ಏನು ಮಾಡುತ್ತಾನೆ, ಬೆಡ್ಡಿನ ಮಧ್ಯ ದಿಂಬನ್ನು ಹಾಕಿ ಎರಡು ಭಾಗವನ್ನು ಮಾಡುತ್ತಾನೆ. ಸಾಹಿತ್ಯಗೆ ಹೇಳುತ್ತಾನೆ, ನೀವು ಒಂದು ಭಾಗದಲ್ಲಿ ಮಲಗಿ, ನಾನು ಇನ್ನೊಂದು ಭಾಗದಲ್ಲಿ ಮಲಗ್ತೇನೆ, ಇದ್ರ ಮೇಲೆ ನಾನು ಬೇರೆ ಏನು ಪರಿಹಾರ ಕೊಡೋಕ್ಕೆ ಆಗುವುದಿಲ್ಲ ಎಂದು ಕರ್ಣ ಹೇಳುತ್ತಾನೆ. ಸಾಹಿತ್ಯ ಅದಕ್ಕೂ ಒಪ್ಕೊಳ್ಳೋದಕ್ಕೆ ತಯಾರಿರುವುದಿಲ್ಲ. ಆಗಲೂ ಹೇಳುತ್ತಾಳೆ, ನೀವಿಲ್ಲ ಬೇಡಿ, ಇದೆಲ್ಲ ಆಗುವುದಿಲ್ಲ, ನೀವು ಹೊರಗೆ ಹೋಗಿ ಮಲಗಿ ಎಂದು ಹೇಳುತ್ತಾಳೆ. ಅದೇ ಕರ್ಣ, ಇಲ್ಲ ಇಲ್ಲ, ನಾವು ಹೀಗೆ ಮಲಗಬೇಕು, ನಾನು ಈ ಕಡೆ ಮಲಗ್ತೇನೆ, ನೀವು ಆ ಕಡೆ ಮಲಗಿ ಎಂದು ಕರ್ಣ ಹೇಳುತ್ತಾನೆ. ಸಾಹಿತ್ಯ ಅದನ್ನು ಒಪ್ಪುವುದಕ್ಕೆ ತಯಾರಿರುವುದಿಲ್ಲ. ಅವಳು, ಇಲ್ಲ, ನೀವು ಹೊರಗೆ ಹೋಗಲೇಬೇಕು ಎಂದು ಹೇಳುತ್ತಾಳೆ. ಕರ್ಣ, ನನಗೆ ನೀವು ಪದೇ ಪದೇ ಇದನ್ನು ಹೇಳುತ್ತಿದ್ದರೆ ನನಗೆ ಕೇಳುವುದಕ್ಕಾಗಲ್ಲ, ನಾನು ನಿದ್ದೆ ಮಾಡಬೇಕು, ನೀವು ಮಲಗಿ ಎಂದು ಹೇಳಿ ಅವನು ಒಂದು ಭಾಗದಲ್ಲಿ ಅವನು ಮಲಗುತ್ತಾನೆ. ಸಾಹಿತ್ಯ ಯೋಚಿಸುತ್ತಾ ಓಡಾಡುತ್ತಾಳೆ. ಯೋಚಿಸಿ ಸಾಕಾಗಿ ಅವಳು ಆಯಿತು ಸರಿ ಅಂತ ಒಪ್ಪಿಕೊಂಡು ಅವಳು ಹೋಗಿ ಇನ್ನೊಂದು ಭಾಗದ ಜಾಗದಲ್ಲಿ ಹೋಗಿ ಮಲಗುತ್ತಾಳೆ. ಅವಳಿಗೆ ಬೇರೆ ವಿಧಿ ಇರುವುದಿಲ್ಲ, ಹಾಗಾಗಿ ಹೋಗಿ ಮಲಗುತ್ತಾಳೆ. ಕರ್ಣ ಅವಳು ಮಲಗಿದಾಳ ಇಲ್ವಾ ಅಂತ ಎದ್ದು ನೋಡುತ್ತಾನೆ. ಅವಳು ಮಲಗಿರುತ್ತಾಳೆ. ಆವಾಗ ಒಂದು ಅವಳ ಸೀರೆಯ ಭಾಗವು ಅವನ ಭಾಗಕ್ಕೆ ಬಂದಿರುವುದನ್ನು ನೋಡಿ ಅವನು ಸೀರೆಯನ್ನು ಎತ್ತಿ, ಇಲ್ಲಿ ನೋಡಿ, ನಿಮ್ಮ ಸೀರೆ ನನ್ನ ಭಾಗಕ್ಕೆ ಬಂದಿದೆ ಎಂದು ಹೇಳುತ್ತಾನೆ. ಅದನ್ನು ಸಾಹಿತ್ಯ ಕೋಪದಿಂದ ತಗೊಳ್ಳುತ್ತಾಳೆ. ಅವನು ತಮಾಷೆ ಮಾಡಿದರೆ ಸಾಹಿತ್ಯಕ್ಕೆ ಅದು ಕೋಪ ಬರುತ್ತದೆ. ಸೀರೆಯನ್ನು ತೆಗೆದುಕೊಂಡು ಅವಳ ಭಾಗದಲ್ಲಿ ಇಟ್ಟುಕೊಂಡು ಮಲಗುತ್ತಾಳೆ. ಎದ್ದು ಕೂತು ಕರ್ಣನು ಅವನು ನಾನಂದುಕೊಂಡಿದ್ದೇ ಸರಿ, ನಾನು ಪ್ರೀತಿ ರೂಪದಲ್ಲಿ ಹೋದರೆ ಸಾಹಿತ್ಯ ಸರಿ ಹೋಗುವುದಿಲ್ಲ. ಅವರಿಗೆ ಸಿಟ್ಟನ್ನು ಬರೆಸಿ ಅವರು ಮನಸ್ಸಿನಲ್ಲಿರೋ ಎಲ್ಲ ಕೋಪಗಳನ್ನು ಹೊರಗೆ ಹಾಕಿದರೆ ಮಾತ್ರ ಅವರು ಸರಿ ಹೋಗುತ್ತಾರೆ ಎಂಬುವ ಐಡಿಯಾ ಕರೆಕ್ಟಾಗಿ ವರ್ಕ್ ಆಗ್ತಾಯಿದೆ. ಸೊ ಅದು ನಾನು ಹೀಗೆ ಮಾಡಬೇಕು ಎಂದು ಕರ್ಣನು ಅಂದುಕೊಂಡು ಮಲಗುತ್ತಾನೆ. ಮುಂಜಾನೆ ಆಗುತ್ತದೆ. ಮುಂಜಾನೆಯ ವೇಳೆಗೆ ಅಮ್ಮ ಇಬ್ಬರಿಗೆ ಪೂಜೆ ಮಾಡಲೆಂದು ಗುರುಗಳಿಗೆ ಬರಕ್ಕೆ ಹೇಳಿರುತ್ತಾರೆ. ಗುರುಗಳು ಬಂದು ಪೂಜೆಗೆ ಸಿದ್ಧತೆ ಮಾಡಿಕೊಳ್ಳುತ್ತಿರುತ್ತಾರೆ. ಆ ಕರ್ಣನ ಅಮ್ಮ ಬಂದು, ಏನಾದರೂ ಬೇಕಾದರೆ ಹೇಳಿ ಗುರುಗಳೇ, ಅರ್ಶಿನ ಕುಂಕುಮ ಹಣ್ಣು ಹೂವು ಎಲ್ಲವೂ ಇಲ್ಲಿ ಇಟ್ಟಿದ್ದೇನೆ ಎಂದು ಹೇಳುತ್ತಾಳೆ. ಅದಕ್ಕೆ ಗುರುಗಳು, ನಮ್ಮ ಮಾನ್ಯ ಗುರುಗಳು ಬಂದ ಮೇಲೆ ಏನು ಬೇಕಾದರೆ ಹೇಳುತ್ತೇನೆ ಅಮ್ಮ ಎಂದು ಹೇಳುತ್ತಾರೆ. ಕರ್ಣನ ಅಮ್ಮ ಹೋಗಿ ಕರ್ಣನ ಅಪ್ಪನನ್ನು ಕರೆಯುತ್ತಾಳೆ. ಕರೆಯುವಾಗ ಫೋನಲ್ಲಿ ಮಾತನಾಡುತ್ತಿರುವಾಗ ಮನೆಗೆ ಫೋಟೋಗ್ರಾಫರ್ಸ್ ಬರುತ್ತಾರೆ. ಫೋಟೋಗ್ರಾಫರ್ ಬಂದು ಮನೆಯೆಲ್ಲ ನೋಡಿ, ಇಲ್ಲಿ ಅಲ್ಲಿ ಫೋಟೋ ತೆಗಿಬೇಕು, ಇಲ್ಲಿ ಫೋಟೋ ತೆಗಿಬೇಕೆಂದು ಹೇಳುತ್ತಿರುತ್ತಾನೆ. ಎಷ್ಟು ದೊಡ್ಡ ಮನೆ ಇದೆ, ಈ ಮನೆಯಲ್ಲಿ ನಾವು ಫೋಟೋ ಶೂಟ್ನ ಚೆನ್ನಾಗಿ ಮಾಡಬಹುದು ಎಂದು ಫೋಟೋಗ್ರಾಫರ್ ಹೇಳುತ್ತಾನೆ. ಆದರೆ ಮನೆಯವರೆಲ್ಲರೂ ಇವರನ್ನು ನೋಡುತ್ತಾ ನಿಂತಿರುತ್ತಾರೆ. ಮನೆಯವರು ಪ್ರಶ್ನಿಸುತ್ತಾರೆ, ನೀವ್ಯಾರು, ನೀವು ಯಾಕೆ ಇಲ್ಲಿಗೆ ಬಂದಿದ್ದೀರಾ, ಹೇಳ್ದಲೇ ಕೇಳ್ದಲೇ ಒಳಗೆ ಬರುವುದು ಎಷ್ಟು ಮಟ್ಟಿಗೆ ಸರಿ, ಸೆಕ್ಯೂರಿಟಿಯನ್ನು ಕರೆದು ನಿಮ್ಮನ್ನು ಹೊರಗೆ ಹಾಕಿಸುತ್ತೇನೆ ಎಂದು ಕರ್ಣನಪ್ಪ ಹೇಳುತ್ತಾನೆ. ಆದರೆ ಇಲ್ಲಿ ಕರ್ಣ ಮತ್ತು ಭರತನು ಬಂದು ಕರ್ಣನನ್ನು ನೋಡುತ್ತಾನೆ. ಕರ್ಣ ಮದುವೆ ಗಂಡಿನಂತೆ ರೆಡಿಯಾಗಿರುತ್ತಾನೆ. ಭರತನು ಕೇಳುತ್ತಾನೆ, ಅಣ್ಣ ನೀನು ಮದುವೆ ಗಂಡಿನಂತೆ ರೆಡಿಯಾಗಿದ್ಯಾ, ಏನು ಸಮಾಚಾರ, ನೀನು ಪೂಜೆ ಕೂತ್ಕೊಳ್ಳುತ್ತಿರೋದು ಈ ಬಟ್ಟೆಯಲ್ಲ ಎಂದು ಕೇಳುತ್ತಾನೆ. ಹ್ಞೂ ಹೌದು ಎಂದು ಕರ್ಣ ಹೇಳುತ್ತಾನೆ. ಹಾಗಾದರೆ ನೀವು ಸೂಪರಾಗಿ ಕಾಣಿಸ್ತಾ ಇದೆಯಾ ಅಣ್ಣ ಎಂದು ಭರತನು ಹೇಳುತ್ತಾನೆ. ಫೋಟೋಗ್ರಾಫರ್ ಹೇಳುತ್ತಾನೆ, ನಮ್ಮನ್ನು ಬರಕ್ಕೆ ಹೇಳಿದ್ದು ಕರ್ಣರವರು ಸರ್ ಅಂತ ಹೇಳುತ್ತಾನೆ. ಕರ್ಣ ಇರುವ ಜಾಗಕ್ಕೆ ಫೋಟೋಗ್ರಾಫರ್ಸ್ ಬರುತ್ತಾರೆ. ಕರ್ಣನು ಸಾಹಿತ್ಯಕ್ಕೆ ಹೇಳುತ್ತಾನೆ, ನೀವು ಹೋಗಿ ಅವರು ಹೇಳಿದ ಜಾಗದಲ್ಲಿ ನಿಂತುಕೊಳ್ಳಿ ಎಂದು ಹೇಳುತ್ತಾನೆ. ಆದರೆ ಸಾಹಿತ್ಯ, ನಾನು ಯಾಕೆ ಹೋಗಬೇಕು, ನಾನು ಹೋಗುವುದಿಲ್ಲ ಎಂದು ಹೇಳುತ್ತಾಳೆ. ಫೋಟೋಗ್ರಾಫರ್, ಬನ್ನಿ ಮೇಡಮ್, ನಿಮಗೆ ಜಾಗ ತೋರಿಸಿ ಒಂದು ಸ್ವಲ್ಪ ಟಚಪ್ ಮಾಡಿ ನಿಮ್ಮನ್ನು ರೆಡಿ ಮಾಡಿ ಆ ಜಾಗಕ್ಕೆ ಕರ್ಕೊಂಡು ಹೋಗ್ತೀವಿ ಎಂದು ಹೇಳುತ್ತಾರೆ. ಸಾಹಿತ್ಯ, ನಾನು ಬರುವುದಕ್ಕೆ ತಯಾರಿಲ್ಲ ಎಂದು ಹೇಳಿದ್ದಾರೆ. ಕಾರಣ ಅವರಿಗೆ ಸ್ವಲ್ಪ ಸಂಕೋಚ ಸ್ವಭಾವ, ನೀವೇ ಕರೆದುಕೊಂಡು ಹೋಗಿ ಅಂತ ಹೇಳುತ್ತಾರೆ. ಅವರು ಕರೆದುಕೊಂಡು ಹೋಗುತ್ತಾರೆ. ಕರ್ಣನ ಅಮ್ಮ ಬಂದು ಕರ್ಣನನ್ನು ಕೇಳುತ್ತಾಳೆ, ಏನಿದು, ಏನು ಮಾಡುತ್ತಿದ್ಯಾ ಕರ್ಣ ನೀನು ಎಂದು. ಕರ್ಣನು, ಅಮ್ಮ ಸ್ವಲ್ಪ ಕೆಲಸ ಇದೆ, ಅದಾದಮೇಲೆ ಪೂಜೆ ಶುರು ಮಾಡುವ ಎಂದು ಹೇಳುತ್ತಾಳೆ. ಅಮ್ಮನು ಯೋಚಿಸುತ್ತಾ ನಿಂತಿರುತ್ತಾಳೆ. ಕರ್ಣ ರೆಡಿಯಾಗಿ ಫೋಟೋ ತೆಗೆಯುವ ಜಾಗಕ್ಕೆ ಬರುತ್ತಾನೆ. ಇದೇನೆಂದು ಕೇಳಿದಾಗ ಕರ್ಣ ಹೇಳುತ್ತಾನೆ, ಇದು ಪೋಸ್ಟ್ ವೆಡ್ಡಿಂಗ್ ಶೂಟ್ ಎಂದು ಹೇಳುತ್ತಾನೆ. ಕರ್ಣನ ಸಾಹಿತ್ಯ ನಿಂತುಕೊಂಡಿರುವಾಗ ಫೋಟೋಗ್ರಾಫರ್ ಫೋಟೋವನ್ನು ತೆಗಿಬೇಕು ಎಂದು ಹೇಳುತ್ತಾನೆ. ಆವಾಗ ಕರ್ಣ ಕೇಳುತ್ತಾನೆ, ಹೀಗೆ ನಿಲ್ಲಬೇಕಾ, ಅದರ ಪೋಸನ್ನು ಮಾಡಬೇಕಾ ಎಂದು. ಫೋಟೋಗ್ರಾಫರ್ ಕೈಯನ್ನು ಹಿಡಿದು ನಿಂತುಕೊಳ್ಳಿ ಸರ್, ನಾನು ಫೋಟೋ ತೆಗಿತೇನೆ ಎಂದು ಹೇಳುತ್ತಾನೆ. ಕರ್ಣ ಕೈ ಹಾಕಿ ನಿಂತಿರುವಾಗ ಸಾಹಿತ್ಯಗೆ ಇರಿಸು ಮಿರುಸು ಆಗುತ್ತಿರುತ್ತದೆ. ಅವಳು ಎಷ್ಟು ಬಿಡಿ ನನ್ನ ಕರ್ಣ, ನೀವು ತುಂಬ ತುಂಬ ಮಾಡ್ತಾಯಿದ್ದೀರಾ, ಇದು ನಂಗೆ ಇಷ್ಟವಾಗುತ್ತಿಲ್ಲವೆಂದರೂ ಅವನು ಕೇಳಲಾರದೆ ಫೋಟೋವನ್ನು ತೆಗೆಸಿಕೊಳ್ಳುತ್ತಿರುತ್ತಾನೆ. ಸಾಹಿತ್ಯಕ್ಕೆ ಸಿಟ್ಟು ಬಂದು ಜೋರಾಗಿ ಕರ್ಣ ಎಂದು ಕಿರ್ಚಿ ಕರ್ಣನನ್ನು ದೂಕುತ್ತಾಳೆ. ಆವಾಗ ಮನೆಯವರೆಲ್ಲರೂ, ಕರ್ಣನ ಅಮ್ಮ, ಅಪ್ಪ, ಅತ್ತೆ, ಅತ್ತೆ ಮಗಳು ಎಲ್ಲರೂ ಬಂದು ಅಲ್ಲಿಗೆ ಬರುತ್ತಾರೆ. ಬಂದು ಅವರನ್ನು ನೋಡುತ್ತಿರುತ್ತಾರೆ. ಇದನ್ನು ನೋಡುತ್ತಾ ನಿಲ್ಲುತ್ತಾರೆ. ಏನು ಪ್ರತಿಕ್ರಿಯಿಸಬೇಕೆಂದು ಗೊತ್ತಾಗುವುದಿಲ್ಲ. ಇವತ್ತಿನ ಸಂಚಿಕೆ ಮುಗಿಯಿತು. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.